ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಸುಮಾರು ಐನೂರ ಐವತ್ತು ವರ್ಷದ ಇತಿಹಾಸವುಳ್ಳ ನಮ್ಮ ನರಸಿಂಹಸ್ವಾಮಿ ಆಂಜನೇಯ ಸ್ವಾಮಿ ಇರೋದು. ನಮ್ಮ ದೇವರಿಗೆ ಭಕ್ತಾದಿಗಳು ಬೆಂಗಳೂರು, ಮೈಸೂರು, ತುಮಕೂರು ಡಿಸ್ಟಿಕ್ಕು, ರಾಮನಗರ ಡಿಸ್ಟಿಕ್ಕು, ಇನ್ನು ಇನ್ನು ತುಂಬಾ ಕಡೆಯಿಂದ ನಮ್ಮ ದೇವರಿಗೆ ಭಕ್ತಾದಿಗಳಿದ್ದಾರೆ. ಸುತ್ತ ಹದಿನಾರು ಹಳ್ಳಿ ಇರ್ಬೋದು, ನಮ್ಮ ತುಂಬಾ ಜನ ಭಕ್ತಾದಿಗಳಿದ್ದಾರೆ. ಸೊ ಎಲ್ಲಾ ಭಕ್ತಾದಿಗಳು ಸೇರಿ ಇವತ್ತು ಇಷ್ಟು ವಿಜೃಂಭಣೆಯಿಂದ ನಡೆಯಕ್ಕೆ ನಮ್ಗೆ ಒಳ್ಳೆಯದಾಗಿ ನಡೆಸ್ಕೊಟ್ಟಿದ್ದಾರೆ ಇಡೀ ಜನ. ಅವ್ರಿಗೆಲ್ಲರಿಗೂ ನಿಮ್ಮ ಟಿವಿ ಮುಖಾಂತರ ನಮ್ಮ ಧನ್ಯವಾದಗಳು ತಿಳಿಸ್ತೀವಿ ಸರ್. ಹೋಮ, ಪೂಜೆ, ಮತ್ತೆ ಮಹಾಮಂಗಳಾರತಿ, ಅಭಿಷೇಕ ಅಭಿಷೇಕ ಹನುಮ ಮಾಲೆ, ಆ, ಮತ್ತೆ ಇನ್ನೂ ಇತ್ಯಾದಿ ಕಾರ್ಯಕ್ರಮ. ಒಂದು ಅನ್ನದಾನ, ನಿರಂತರವಾಗಿ ಮಧ್ಯಾಹ್ನದಿಂದ ಅನ್ನದಾನ ನಡೀತಾ ಇದೆ. ಹಾಗೂ ಅಂಬಾರಿ, ಈ ಅಂಬಾರಿ ಮಾಡ್ಲಿಕ್ಕೋಸ್ಕರ ನಮ್ಮೂರಿನ ಆ, ರೈತರು ಇರ್ಬೋದು, ನಮ್ಮೂರಿನ ಹಿರೀಕರು ಇರ್ಬೋದು, ಎಲ್ಲರೂ ಆಸೆ ಇತ್ತು. ಆ ಆಸೆನ ಈಡೇರಿಸಿರೋದು ಇವತ್ತು ನಮ್ಗೊಂದು ಕನಸಾಗಿತ್ತು. ಇದು ಇವತ್ತು ಈಡೇರಿಸಿದ್ದೀವಿ ನಮ್ಮ ಮಣಿಕುಪ್ಪೆ ಗ್ರಾಮದ ಜನಕ್ಕೋಸ್ಕರ. ಈ ಮೇಳ, ವೀರಗಾಸೆ, ಡೊಳ್ಳು ಕುಣಿತ, ಕೇರಳದ ಆ, ವೈಲಿನ್ ಚೆಂಡೆ ವೈಲಿನ್ ಚೆಂಡೆ ಹಾಗೂ ದೇವರ ಕುಣಿತ, ಆ, ಮಹಿಳಾ ವೀರಗಾಸೆ ಚಿಕ್ಕಮಂಗ್ಳೂರಿಂದ ಕರೆಸಿದ್ವಿ, ರಾಮನಗರದಿಂದ ಡೊಳ್ಳು ಕುಣಿತ ಕರೆಸಿದ್ವಿ, ಇನ್ನು ಇತ್ಯಾದಿ ಮಾಗಡಿ, ಮಂಡ್ಯ ಈ ಕಡೆ ಎಲ್ಲ ಸೇರಿಸಿ ಕರೆಸಿದ್ವಿ. ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಇದನ್ನ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.